ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಮಹೇಶ್ ಎಂ ದಂಡ್. ವೀಕ್ಷಕರೇ, ಟಾಲಿವುಡ್ ಬಾಲಿವುಡ್ಗೂ ಹಾಲಿವುಡ್ಗೂ ಸವಾಲು ಎಸಿತಾ ಇರುವಂತಹ ಚಿತ್ರರಂಗ. 1000 ಕೋಟಿ ಬಜೆಟ್ನ ಸಿನಿಮಾಗಳು ಟಾಲಿವುಡ್ನಲ್ಲಿ ಬರ್ತಾ ಇವೆ. ಇಂತಹ ಟಾಲಿವುಡ್ನಲ್ಲಿ ಸಿನಿಮಾ ನಟರು, ಮುಖ್ಯವಾಗಿ ಸಿನಿಮಾ ನಟರು ಅಂತ ಹೇಳಿದ್ರೆ ಕೇವಲ ನಮಗೆ ನಾಯಕ ನಟರು ಮಾತ್ರ ಕಣ್ಣಿಗೆ ಬರ್ತಾರೆ, ಹೀರೋಗಳು. ಅದೇ ರೀತಿಯಾಗಿ ಒಂದಿಷ್ಟು ನಾಯಕ ನಟಿಯರು ಕೂಡ ಬರ್ತಾರೆ. ತೆಲುಗು ಚಿತ್ರರಂಗ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಸ್ಟಾರ್ ನಟರಿದ್ದಾರೆ. ನಿಮಗೆ NTR ಇಂದ ಹಿಡಿದು, ಅದೇ ರೀತಿಯಾಗಿ ಅಕ್ಕಿನೇನಿ ನಾಗೇಶ್ವರ ರಾವ್ ಇಂದ ಹಿಡಿದು, ಇತ್ತೀಚೆಗೆ ಬಂದಿರುವಂತಹ ನಾನಿ, ಇಲ್ಲಿಯವರೆಗೂ ದೊಡ್ಡ ದೊಡ್ಡ ಸ್ಟಾರ್ಗಳು ಟಾಲಿವುಡ್ನಲ್ಲಿ ಇದ್ದಾರೆ. ಇವರೆಲ್ಲರ ಲೈಫ್ ಸ್ಟೈಲ್ ಅನ್ನ ಗಮನಿಸಿದ್ರೆ ಯಾವುದೇ ಹಾಲಿವುಡ್ ಸ್ಟಾರ್ನ ಮೀರಿಸಬಹುದಾದಂತ ಅಥವಾ ಮೀರಿಸ್ತಾ ಇರುವಂತಹ ಲೈಫ್ ಸ್ಟೈಲ್ ಅನ್ನ ಇವರು ನಡೆಸ್ತಾ ಇದ್ದಾರೆ. ಒಂದು ಬೆಸ್ಟ್ ಎಕ್ಸಾಂಪಲ್ ಅನ್ನ ಕೊಡ್ತೀನಿ. ಪುಷ್ಪ ಸಿನಿಮಾದ ಮೂಲಕ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿರುವಂತಹ ಅಲ್ಲು ಅರ್ಜುನ್ ಅವರ ಲೈಫ್ ಸ್ಟೈಲ್ ಸಾಕಷ್ಟು ಚರ್ಚೆ ಆಗುತ್ತೆ. ಅವರ ಬಟ್ಟೆ ಆಗಿರ್ಬೋದು, ಅವರ ಶೂ ಆಗಿರ್ಬೋದು, ಅವರ ಕಾರ್ ಆಗಿರ್ಬೋದು, ಎಲ್ಲವೂ ಕೂಡ ಚರ್ಚೆಗೆ ಬರುತ್ತೆ. ಕಾರಣ, ಎಲ್ಲವೂ ಕೂಡ ದುಬಾರಿ ವಸ್ತುಗಳನ್ನ ಅವ್ರು ಯೂಸ್ ಮಾಡ್ತಾರೆ, ಒಂದು ದೊಡ್ಡ ಬಂಗಲೆಯಲ್ಲಿ ವಾಸ ಮಾಡ್ತಾರೆ ಅಂತ ಹೇಳಿ. ಹಾಗಾದ್ರೆ ಇದೇ ಟಾಲಿವುಡ್ನಲ್ಲಿ ಸಾಕಷ್ಟು ಕಲಾವಿದರು ಕೂಡ ಇದ್ದಾರೆ. ಕೇವಲ ನಾಯಕ ನಟರು ಮಾತ್ರ ಅಲ್ಲ, ಸಾಕಷ್ಟು ಕಲಾವಿದರು ಇದ್ದಾರೆ. ಈ ಪೈಕಿ ಬರೋಬ್ಬರಿ 25 ವರ್ಷಗಳಿಂದ ಟಾಲಿವುಡ್ನಲ್ಲಿ ಅಭಿನಯಿಸ್ತಾ ಇರುವಂತಹ, ಸಾಕಷ್ಟು ಭಿನ್ನ ವಿಭಿನ್ನ ಪಾತ್ರಗಳಲ್ಲಿ ಕಾಣಿಸಿಕೊಂಡಿರುವಂತಹ Fish Venkat ಅನ್ನುವ ವ್ಯಕ್ತಿಯ ಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ, ಈಗ ಅವ್ರಿಗೆ ಆಸ್ಪತ್ರೆಯ ಬಿಲ್ಲನ್ನ ಕಟ್ಟಲಿಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಹಾಗಾದ್ರೆ ಏನಿದು ಕತೆ ಅನ್ನೋದನ್ನ ಡೀಟೇಲ್ಡ್ ಆಗಿ ಹೇಳ್ತಾ ಹೋಗ್ತೀನಿ ಕೇಳಿ. Fish Venkat ಸಾಕಷ್ಟು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ. ಇದೇ ಅಲ್ಲು ಅರ್ಜುನ್ ಅಭಿನಯದ ಬನ್ನಿ ಸಿನಿಮಾದಲ್ಲೂ ಕೂಡ ಇವರಿದ್ದಾರೆ. ಮಿರಪಕಾಯ್ ರವಿತೇಜ ಅವರ ಸಿನಿಮಾದಲ್ಲೂ ಕೂಡ ಇದ್ದಾರೆ. ಇತ್ತೀಚೆಗೆ ಬಂದಂತಹ ಸಿನಿಮಾಗಳಲ್ಲೂ ಕೂಡ ಇವರು ಕಾಣಿಸಿಕೊಂಡಿದ್ದಾರೆ. DJ Tillu ಸಿನಿಮಾದಲ್ಲೂ ಕೂಡ ಇವರಿದ್ದಾರೆ. ಬಟ್ ಇಂತಹ ವೆಂಕಟ್ ಅವರ ಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ ತುಂಬಾ ಚಿಂತಾಜನಕವಾಗಿದೆ. ಕಾರಣ, ಅವರಿಗೆ ಕಿಡ್ನಿ ವೈಫಲ್ಯ ಆಗಿದೆ, ಆರೋಗ್ಯದ ಸಮಸ್ಯೆ. ಅವರನ್ನ ಆಸ್ಪತ್ರೆಗೆ ದಾಖಲು ಕೂಡ ಮಾಡಲಾಗಿದೆ. ಅವರ ಕುಟುಂಬಸ್ಥರು ಈಗ ಒಂದು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಒಂದಿಷ್ಟು ವಿಡಿಯೋಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಏನು ಅಂತ ಹೇಳಿದ್ರೆ, ಜಸ್ಟ್ ಇಮ್ಯಾಜಿನ್ ಮಾಡಿ, ವೆಂಕಟ್ ಅವರು 25 ವರ್ಷಗಳಿಂದ ಟಾಲಿವುಡ್ ನಲ್ಲಿದ್ದಾರೆ. ಪ್ರತಿ ವರ್ಷ ಸಾಕಷ್ಟು ಸಿನಿಮಾಗಳು ರಿಲೀಸ್ ಆಗುತ್ತೆ. ಹೆಚ್ಚು ಕಡಿಮೆ 50 ಸಿನಿಮಾಗಳಲ್ಲಿ ಇದೇ ವೆಂಕಟ್ ಅವರು ಕಾಣಿಸ್ಕೊತಾರೆ ಪ್ರತಿ ವರ್ಷ. ಬಟ್ ಇಂತಹ ವೆಂಕಟ್ ಅವರ ಆರ್ಥಿಕ ಪರಿಸ್ಥಿತಿ ತುಂಬಾ ಶೋಚನೀಯವಾಗಿದೆ.
ಅವ್ರಿಗೆ ಕಿಡ್ನಿ ಫೈಲ್ಯೂರ್ ಆಗಿದೆ, ಆಸ್ಪತ್ರೆಯಲ್ಲಿದ್ದಾರೆ, ಶಸ್ತ್ರಚಿಕಿತ್ಸೆ ಮಾಡಬೇಕಿದೆ. ಆ ಶಸ್ತ್ರಚಿಕಿತ್ಸೆಗೆ 50 ಲಕ್ಷ ರೂಪಾಯಿ ಬೇಕಾಗುತ್ತೆ. 50 ಲಕ್ಷ ರೂಪಾಯಿ ವೆಂಕಟ್ ಅವರ ಬಳಿ ಇಲ್ಲ ಅಂದ್ರೆ ನೀವು ನಂಬಲೇಬೇಕು. ನೋಡಿ, ವರ್ಷಕ್ಕೆ 50 ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ಳುವಂತಹ ವೆಂಕಟ್ ಬಳಿ 50 ಲಕ್ಷ ರೂಪಾಯಿ ಇಲ್ವಾ ಅನ್ನುವ ಪ್ರಶ್ನೆ ನಮ್ಮನ್ನ ಮೂಡಿಸುತ್ತೆ. ಅದೇ ರೀತಿಯಾಗಿ ಯಾಕಿಲ್ಲ, ಏನಾಗಿತ್ತು ಅನ್ನೋದು ಬೇರೆ ಪ್ರಶ್ನೆ. ಬಟ್ ಅವರ ಪರಿಸ್ಥಿತಿ ಇರೋದು ನಿಜ, 50 ಲಕ್ಷ ರೂಪಾಯಿ ಅವರ ಬಳಿ ಇಲ್ಲ. ಇದೇ ಕಾರಣಕ್ಕಾಗಿ ವೆಂಕಟ್ ಅವರ ಕುಟುಂಬಸ್ಥರು ಒಂದು ವಿಡಿಯೋವನ್ನ ಮಾಡಿದ್ದಾರೆ. ಅವರ ಪುತ್ರಿ ಶ್ರಾವಂತಿ ಅಂತ ಒಂದು ವಿಡಿಯೋವನ್ನ ಮಾಡಿದ್ದಾರೆ. ಏನು ಅಂತ ಹೇಳಿದ್ರೆ, ನಮ್ಮ ತಂದೆ ಆಸ್ಪತ್ರೆಯಲ್ಲಿದ್ದಾರೆ, ICUನಲ್ಲಿದ್ದಾರೆ, ಅವರನ್ನ ನಾವು ಕಾಪಾಡಿಕೊಳ್ಳೇಬೇಕಾಗಿದೆ, ಅವ್ರ ಕುಟುಂಬದ ಆಧಾರ ಸ್ತಂಭ ಆಗಿದ್ದಾರೆ, ಸಾವು ಬದುಕಿನ ನಡುವೆ ಹೋರಾಟವನ್ನು ನಡೆಸ್ತಾ ಇದ್ದಾರೆ, ಅವರಿಗೆ ಶಸ್ತ್ರಚಿಕಿತ್ಸೆ ಆಗ್ಬೇಕಿದೆ, ಸೊ ಯಾರಾದ್ರೂ ಸಹಾಯ ಮಾಡಿ ಅಂತ ಮನವಿಯನ್ನ ಮಾಡಿಕೊಂಡ್ರು. ಈ ವಿಡಿಯೋ Rebel Star Prabhas ಅವರಿಗೆ ತಲುಪಿದೆ. Rebel Star Prabhas ಅವರು ಈ ವಿಡಿಯೋಗೆ ಸ್ಪಂದಿಸಿದ್ದಾರೆ. ಜೊತೆಗೆ ಶಸ್ತ್ರಚಿಕಿತ್ಸೆಗೆ ಆಗುವಂತಹ ಎಲ್ಲ ಅಮೌಂಟ್ ಅನ್ನ, ಬಿಲ್ ಅನ್ನ ನಾನು ಪೇ ಮಾಡ್ತೀನಿ, ಅದರ ಅರ್ಥ 50 ಲಕ್ಷ ರೂಪಾಯಿಯನ್ನ ನಾನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ವೆಂಕಟ್ ಅವರ ಕುಟುಂಬಸ್ಥರು ಒಂದು ರೀತಿಯಾಗಿ ನಿರಾಳರಾಗಿದ್ದಾರೆ. ಬಟ್ ಅವ್ರಿಗೆ ಸಂಕಷ್ಟ ತಪ್ಪಿಲ್ಲ. ಯಾಕೆ ಅಂತ ಹೇಳಿದ್ರೆ, ಶಸ್ತ್ರಚಿಕಿತ್ಸೆಗೆ ಬೇಕಾಗಿರುವಂತ ಅಮೌಂಟ್ ಅನ್ನ Prabhas ಅವರು ಕೊಡ್ತಾರೆ. ಬಟ್ ಈಗ ಕಿಡ್ನಿ ದಾನಿಗಳು ಬೇಕಾಗಿರುವಂಥದ್ದು. ವೆಂಕಟ್ ಅವ್ರಿಗೆ ಕಿಡ್ನಿ ಫೈಲ್ಯೂರ್ ಆಗಿದೆ, ಹೀಗಾಗಿ ಕಿಡ್ನಿ ಬೇರೆಯದ್ದೇ ಕಿಡ್ನಿ ಅಳವಡಿಸಬೇಕಾಗಿದೆ. ಸೊ ಈಗ ಕಿಡ್ನಿ ದಾನಿಗಳು ಯಾರು ಅನ್ನುವ ಪ್ರಶ್ನೆ ಬಂದಿದೆ. ಹೋಗ್ಲಿ, ಅವರ ಕುಟುಂಬಸ್ಥರೇ ಕಿಡ್ನಿಯನ್ನ ದಾನ ಮಾಡ್ತಾರೆ ಅಂತ ಹೇಳಿದ್ರೆ ಒಂದಿಷ್ಟು ಕಾರಣಕ್ಕಾಗಿ ಅವರ ಕುಟುಂಬಸ್ಥರು ಕಿಡ್ನಿಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಶ್ರಾವಂತಿ ಅವರು ಒಂದು ವಿಡಿಯೋವನ್ನು ಕೂಡ ಮಾಡಿದ್ದಾರೆ, ಒಂದಿಷ್ಟು ಮನವಿಗಳನ್ನ ಕೂಡ ಮಾಡಿಕೊಂಡಿದ್ದಾರೆ. ಚಿರಂಜೀವಿ, ಬಾಲಕೃಷ್ಣ, ನಾಗಾರ್ಜುನ, ವೆಂಕಟೇಶ್ ಹೀಗೆ ದೊಡ್ಡ ದೊಡ್ಡ ಸ್ಟಾರ್ ನಟರಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಯಾರಾದರೂ ಕೂಡ ಕಿಡ್ನಿ ದಾನ ಮಾಡುವಂತಹ ವ್ಯಕ್ತಿಗಳಿದ್ರೆ ತಿಳಿಸಿ, ನಮ್ಮ ತಂದೆಯನ್ನ ಉಳಿಸಿಕೊಡಿ ಅಂತ ಹೇಳಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ನೋಡಿ, ಇದರ ಅರ್ಥ ಏನು ಅಂತ ಹೇಳಿದ್ರೆ, ಚಿತ್ರರಂಗ ಕಲರ್ಫುಲ್ ದುನಿಯಾ, ಬಣ್ಣ ಬಣ್ಣದ ಬದುಕು. ಬಟ್ ಎಲ್ಲರ ಬದುಕು ಬಣ್ಣ ಬಣ್ಣವಾಗಿರುತ್ತಾ ಅಂತ ಹೇಳಿದ್ರೆ ಸಾಕಷ್ಟು ಕಲಾವಿದರ ಬದುಕು ಇನ್ನೂ ಕೂಡ ಕತ್ತಲಲ್ಲೇ ಇದೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ ಆಗಿದೆ. ಇದಾಗಿತ್ತು ಈ ಕ್ಷಣದ ವಿಶೇಷ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.